Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಅದು ಮಿಕ್ಸಿಗೆ ಹಾಕೋದು ಮಾತ್ರ ತೋರಿಸ್ತೀನಿ. ಈರುಳ್ಳಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಮಿಕ್ಸಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಂದೆರಡು ಈರುಳ್ಳಿ, ಒಂದು ದಪ್ಪನ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸೊ ಒಂದಿಷ್ಟು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಐದಾರೇನೋ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಇಷ್ಟು ಹಾಕಿದರೆ ಸಾಕಾಗುತ್ತೆ ರುಬ್ಬಕ್ಕೆ. ಇದನ್ನು ಒಂದು ಸ್ವಲ್ಪ ರುಬ್ಕೊಂಬಂದ್ಮೇಲೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಮತ್ತೆ ಮತ್ತೆ ಹೋಗ್ಬಿಟ್ಟು ಮತ್ತೆ ರುಬ್ಕೊಂಬನ್ನಿ. ಇದಿಷ್ಟು ನೀಟಾಗಿ ರುಬ್ಕೊಂಡಾದ್ಮೇಲೆ ಮ್ಯಾರಿನೇಟ್ ಮಾಡೋಣ ಬನ್ನಿ. ನೋಡಿ, ಈ ರೀತಿ ಇಷ್ಟು ರುಬ್ಬಿದರೆ ಸಾಕಾಗುತ್ತೆ. ಈಗ ಚಿಕನ್ ಒಂದು ಕೆ ಜಿ ತೊಗೊಂಡಿದ್ದೀವಿ. ಒಂದು ಕೆ ಜಿ ಚಿಕನ್ನಿಗೆ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಹಂಗಾಗಿ ನೋಡಿ ಹಾಕ್ಕೊಳ್ಳಿ ಖಾರದ ಪುಡಿನ. ಹಾಗೆ ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀವಿ. ಧನಿಯಾ ಪೌಡರ್ ಹಾಕಿದ್ಮೇಲೆ ಅದಕ್ಕೆ ಚಕ್ಕೆ ಪೌಡರ್ ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಚಕ್ಕೆ ಪೌಡರ್ ಹಾಕಿದ್ಮೇಲೆ ಅದಕ್ಕೆ ಬಿರಿಯಾನಿ ಪೌಡರ್ ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀವಿ. ಬಿರಿಯಾನಿ ಪೌಡರ್ ಒಂದು ಪ್ಯಾಕೆಟ್ ಹಾಕಿದರೆ ಸಾಕಾಗುತ್ತೆ. ಬಿರಿಯಾನಿ ಪೌಡರ್ ಹಾಕಿದ್ಮೇಲೆ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಈ ಪೇಸ್ಟ್ ಹಾಕಿದ್ಮೇಲೆ ನೆಕ್ಸ್ಟ್ ಅದಕ್ಕೆ ನಾವು ಸ್ವಲ್ಪ ಅರಶಿನ ಪುಡಿ ಹಾಕೊಳ್ಳೋಣ. ಅರಶಿನ ಪುಡಿ ಹಾಕಿದ್ಮೇಲೆ ನಾವು ಒಂದು ಬೌಲಷ್ಟು ಮೊಸರು ಹಾಕ್ಕೊಳ್ತಿದ್ದೀವಿ. ಮೊಸರನ್ನ ನೀವು ಎಷ್ಟು ಹಾಕ್ತೀರ ಅಷ್ಟು ಚೆನ್ನಾಗಿ ಅದು ಮ್ಯಾರಿನೇಟ್ ಆಗುತ್ತೆ. ಖಾರ ಎಲ್ಲ ಚೆನ್ನಾಗಾಗ್ತದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ ಅದು. ನೋಡಿ ಫ್ರೆಂಡ್ಸ್, ಒಂದು ಸ್ಪೂನ್ ಹಾಕ್ಕೊಂಡಿದ್ದೀವಿ, ಒಂದು ಬೌಲ್ ಹಾಕ್ಕೊಂಡಿದ್ದೀವಿ. ಹಾಗೆ ಫ್ರೆಂಡ್ಸ್, ಒಂದೆರಡು ದಪ್ಪನ ಟೊಮೊಟೊ ಹಾಕ್ಕೊಳ್ತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಹಾಕ್ಕೊತಿದ್ದೀವಿ, ಸಾಕಾಗುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ನೀವು ನಿಂಬೆಹಣ್ಣು ಏನಾದ್ರು ಹಾಕೋಬೇಕು ಅಂದರೆ ಟೊಮೆಟೊ ಹಣ್ಣು ಹಾಕೊಂಡು ಹಾಕೋಬೇಡಿ. ಟೊಮೆಟೊ ಹಣ್ಣು ಹಾಕ್ಕೊಂಡ್ರೆ ನಿಂಬೆಹಣ್ಣು ಹಾಕೋಬೇಡಿ, ಯಾಕೆಂದರೆ ಜಾಸ್ತಿ ಹುಳಿ ಹುಳಿ ಆದರೆ ಒಂಥರ ಬಿರಿಯಾನಿ ಟೇಸ್ಟೇ ಬರೋಲ್ಲ ಫ್ರೆಂಡ್ಸ್. ಅದೊಂಥರ ತಿನ್ನೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ. ಹಾಗಾಗಿ ಯಾವ್ದಾದ್ರು ಒಂದು ಹಾಕ್ಕೊಳ್ಳಿ. ನಾವು ನಿಂಬೆಹಣ್ಣು ಹಾಕ್ಕೊಂಡಿಲ್ಲ, ಟೊಮೊಟೊ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿತ್ತು ಮಾತ್ರ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಚಿಕನಿಗೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ಈ ರೀತಿ ಚೆನ್ನಾಗಿ ಕೈ ಆಡ್ಬಿಟ್ಟು, ಏಕೆಂದರೆ ಇದು ಮನೆ ಬಿರಿಯಾನಿ ಫ್ರೆಂಡ್ಸ್, ಹಾಗಾಗಿ ಮನೇಲಿರೋ ಐಟಮ್ನಲ್ಲೇ ಹಾಕಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀಟಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಮೊಸರು ಬೇಕಾಯಿತು, ಮತ್ತೆ ಹಾಕ್ಕೊಂಡು ಮತ್ತೆ ಕ್ಲೀನಾಗೆಲ್ಲ ಮ್ಯಾರಿನೇಟ್ ಮಾಡಿಬಿಟ್ಟು ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಅಷ್ಟು ನೆನೆಸಿಡಬೇಕು. ನೀವು ಎಷ್ಟೊತ್ತು ನೆನೆಸಿಡ್ತೀರ ಅಷ್ಟು ಚೆನ್ನಾಗಿ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಅದು ಮ್ಯಾರಿನೇಟ್ ಆಗೋ ಅಷ್ಟರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಫ್ರೆಂಡ್ಸ್, ಈ ಕಡೆಗೆ ಈರುಳ್ಳಿನ ಫ್ರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ಅದು ಲೇಯರ್ ಮಾಡ್ತಿರೋದ್ರಿಂದ ನಾವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ ಈರುಳ್ಳಿನ. ಅದು ಫ್ರೈ ಆಗೋ ತನಕ ನಾವೇನು ಮಾಡಬೇಕಪ್ಪ ಅಂದರೆ ಈ ಕಡೆಗೆ ಸ್ವಲ್ಪ ನೀರು ಜಾಸ್ತಿನೇ ಇಟ್ಕೋಬೇಕು ಫ್ರೆಂಡ್ಸ್. ನೀರನ್ನ ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಫ್ರೆಂಡ್ಸ್ ಇವಿಷ್ಟು ಲವಂಗ, ಏಲಕ್ಕಿ, ಮೆಣಸು ಇವೆಲ್ಲ ಹಾಕಿ ಫ್ರೆಂಡ್ಸು. ನಮ್ಮ ಮನೇಲಿ ಇರೋ ಐಟಮ್ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಅದಿಲ್ಲ ಇದಿಲ್ಲ ಮಾಡೋಕ್ಕೆ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ನಮ್ಮ ಮನೇಲಿ ಪಲಾವ್ ಎಲೆ ಇಲ್ಲ, ಚಕ್ರ ಮೊಗ್ಗು ಇರಲಿಲ್ಲ, ಹಾಗಾಗಿ ನಾವು ಇರೋ ಐಟಮಲ್ಲಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀವಿ. ಸ್ವಲ್ಪ ಜೀರಿಗೆ ಹಾಕಿ ಜೀರಿಗೆ ಹಾಕಿದ್ವಿ ಒಂದು ಸ್ಪೂನಷ್ಟು. ಅಷ್ಟು ಹಾಕ್ಬಿಟ್ಟು ಮಾಡ್ಕೊಳ್ಳಿ, ಸಾಕಾಗುತ್ತೆ. ಅದಿಲ್ಲ ಇದಿಲ್ಲ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಮನೇಲಿರೋ ಬಿರಿಯಾನಿ ಮಾಡ್ಕೊಂಡು ತಿನ್ನಿ, ಸಾಕಾಗಿರುತ್ತೆ. ಇರೋ ಐಟಮಲ್ಲಿ ಮಾಡಿದರೆ ಸೂಪರಾಗಿರುತ್ತೆ. ನಾವೇನೇನೋ ಇದು ಇದು ಅದು ಎಲ್ಲ ಹಾಕ್ಬಿಟ್ರೆ ಅದಿನ್ನೂ ಟೇಸ್ಟೇ ಚೆನ್ನಾಗಿರಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದನ್ನು ಮಳ್ಳಕ್ಕಿಟ್ಟಿದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇದನ್ನು ಚೆನ್ನಾಗಿ ಮಾಡ್ಕೊಳೋಷ್ಟೊತ್ತಿಗೆ ಈರುಳ್ಳಿ ಏನಾಗಿದೆ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕು, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಅದು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆದಮೇಲೆ ಇದು ಈ ರೀತಿ ಈ ಕಲರ್ ಬರಬೇಕು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಆದರೆ ಅದರಲ್ಲಿರೋ ಎಣ್ಣೆ ವೇಸ್ಟ್ ಆಗಲ್ಲ ಫ್ರೆಂಡ್ಸ್, ಹೇಳ್ತೀನಿ ಏನಕ್ಕೆ ಬರುತ್ತೆ ಅಂತೇಳಿ. ಈ ರೀತಿ ಅನ್ನ ನೀರು ಚೆನ್ನಾಗಿ ಮಳ್ಳಿದ ಮೇಲೆ ಈ ರೀತಿ ಆ ಅಕ್ಕಿನ ನೆನೆಸಿಟ್ಟಿದ್ವಿ ಒಂದು ನಿಮಿಷ ಅಷ್ಟೇ ಫ್ರೆಂಡ್ಸ್, ಒಂದು ನಿಮಿಷ ನೆನೆಸಿಟ್ಟಿದ್ವಿ. ಅದನ್ನು ಈಗ ಮರಳಬೇಕಾದ್ರೆ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಅದು ನೆನೆಸಿ ಬೇರೆ ಇಟ್ಟಿರ್ತೀವಲ್ಲ, ಬೇಗನೆ ಆಗುತ್ತೆ. ಮತ್ತು ನೀರು ಚೆನ್ನಾಗಿ ಕುದ್ಮೇಲೆ ಹಾಕಿರ್ತೀವಿ, ಅದು ಒಂದೆರಡು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ಆಗೋಗಿರುತ್ತೆ ಆಲ್ರೆಡಿ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಒಂದ್ಸಲ ಹಾಕಿದ್ಮೇಲೆ ಚೆನ್ನಾಗೆಲ್ಲ ತಲೆ ಹಿಡ್ಕೊಂಡಂಗೆ ಕ್ಲೀನಾಗಿ ಒಂದ್ಸತಿ ಕೈ ಆಡ್ಕೋಬೇಕು. ಈ ರೀತಿ ಕೈ ಆಡ್ಮೇಲೆ ಒಂದು ಎರಡು ಕುದಿ ಬರ್ಸ್ಬೇಕಷ್ಟೇ ಫ್ರೆಂಡ್ಸ್. ಮತ್ತೆ ನೀವು ಜಾಸ್ತಿ ಅದನ್ನು ಕುದಿಸ್ಕೊಂಡು ಅನ್ನ ಎಲ್ಲ ಚೆನ್ನಾಗಿ ಬೇಯಿಸ್ಕೊಳಕ್ಕೆಲ್ಲ ಹೋಗಬೇಡಿ. ಈ ರೀತಿಯಾಗಿ ಗೂರಾಡಿ ಬಿಡಿ ಸಾಕಾಗುತ್ತೆ. ಹಾಗೆ ಫ್ರೆಂಡ್ಸ್ ಹಾಗೆ ಫ್ರೆಂಡ್ಸ್ ನಮ್ಮ ಪಾಪು ಮಲ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ನಾವು ಅಳ್ತಾ ಇದ್ದಾನೆ. ಹಾಗೆ ಫ್ರೆಂಡ್ಸ್ ನೋಡಿ ಈ ರೀತಿ ಇಷ್ಟಾದರೆ ಸಾಕಾಗುತ್ತೆ, ಇಷ್ಟು ಕುದಿ ಬಂದರೆ ಸಾಕಾಗುತ್ತೆ. ನೋಡಿ ಚೆನ್ನಾಗಿ ಬಂದಿದೆ ಅಲ್ವಾ. ಈ ರೀತಿ ಕುದಿ ಬಂದಮೇಲೆ ಇದನ್ನು ಬಸ್ಕೊಂಬಿಡ್ಬೇಕಷ್ಟೇ, ಮತ್ತೆ ಬೇಯಿಸ್ಕೊಳ್ಳೋಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಕ್ಲೀನಾಗಿ ಬಸ್ಕೊಂಬಿಡಿ. ನೋಡಿ ಈ ರೀತಿ ಅಗಲ ಪಾತ್ರೆ ಇಟ್ಬಿಟ್ಟು ಈ ರೀತಿ ಈ ರೀತಿ ಇರೋದಿದ್ದರೆ ನೀವು ನೀಟಾಗಿ ಬಸ್ಕೊಂಬಿಡಿ. ಅದು ಬಸ್ಕೊಂಡು ಸ್ವಲ್ಪ ಹೊತ್ತು ನಾವೇನಾದ್ರು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ಅನ್ನ ಅಲ್ಲೇ ಫುಲ್ ಕ್ಲೀನಾಗಿ ಅಳ್ಕೊಂಡು ಅಳ್ಬಿಟ್ಟಿರುತ್ತೆ ಆಲ್ರೆಡಿ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಅಳ್ಕೊಂಡಿದೆ ನೋಡಿ. ಈಗ ನಾವು ಫ್ರೈ ಮಾಡಿರೋದು ಈರುಳ್ಳಿದು ಎಣ್ಣೆ ಇತ್ತಲ್ಲ, ಆ ಎಣ್ಣೆ ಜೊತೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರುಬ್ಬಿರೋ ಮಸಾಲೆ ಇತ್ತಲ್ಲ, ಆ ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಇನ್ನೂ ಎಣ್ಣೆ ಚೆನ್ನಾಗಿ ಬಿಟ್ಕೊಳ್ಳೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಮಸಾಲೆ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಸಾಕಾಗುತ್ತೆ. ಯಾಕೆಂದರೆ ನಾವು ಮೂರಕ್ಕೆ ಉಪ್ಪು ಹಾಕಿದ್ದೀವಿ ಇವಾಗ, ನೋಡ್ಬಿಟ್ಟು ಉಪ್ಪು ಹಾಕೋಬೇಕು. ಅನ್ನ ಮಾಡ್ಬೇಕಾದ್ರೆ ಉಪ್ಪು ಹಾಕಿದ್ದೀವಿ, ಮ್ಯಾರಿನೇಟ್ ಮಾಡ್ಬೇಕಾದ್ರೆ ಉಪ್ಪು ಹಾಕಿದ್ದೀವಿ. ಈಗ ಇದಕ್ಕೂ ಹಾಕ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ಥರ ಚೆನ್ನಾಗಿ ಫ್ರೈ ಮಾಡ್ತಿದ್ದೀವಿ. ಉಪ್ಪನ್ನ ನೀವು ನೋಡ್ಬಿಟ್ಟು ಹಾಕ್ಕೊಳ್ಳಿ, ಏಕೆಂದರೆ ಮತ್ತೆ ಫುಲ್ ಉಪ್ಪು ಉಪ್ಪು ಆಗಿಬಿಡುತ್ತೆ. ಎಲ್ಲ ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಹಾಕಿ. ಹಾಗೆ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಏನು ಮಾಡಬೇಕು, ಮ್ಯಾರಿನೇಟ್ ಮಾಡಿರೋ ಚಿಕನ್ ಇರುತ್ತಲ್ಲ ಅದನ್ನು ಅಷ್ಟು ಹಾಕ್ಕೊಂಬಿಟ್ಟು ಕ್ಲೀನಾಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೊಳೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಮಾಡ್ಕೋಬೇಕು. ಚೆನ್ನಾಗಿ ಹಾಕ್ಕೊಂಡು ಎಲ್ಲ ಗೋರಾಡ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಆವಾಗ ಇದು ಚೆನ್ನಾಗಿ ಕ್ಲೀನಾಗಿ ಬೇಯ್ಕೊಳ್ಳುತ್ತೆ. ಅದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್. ಈ ಚಿಕನ್ ಬೇಗ ಬೆಂದೋಗ್ಬಿಡುತ್ತಲ್ವ, ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಡಬೇಕು, ಬೇಗ ಬೇಯಿ ಬೆಂದೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್ ಈ ರೀತಿಯಾಗಿ ಆಗ್ತಾಯಿದೆ ನೋಡಿ. ಇಷ್ಟು ಎಣ್ಣೆ ಬಿಟ್ಕೊಂಡ್ರೆ ಸಾಕಾಗುತ್ತೆ ನೋಡಿ ಫ್ರೆಂಡ್ಸ್, ಇಷ್ಟು ಎಣ್ಣೆ ಬಿಟ್ಟರೆ ಸಾಕು. ಚಿಕನ್ ಆಲ್ರೆಡಿ ಬೆಂದು ಹೋಗಿದೆ ಫ್ರೆಂಡ್ಸ್. ಇಷ್ಟೇ ಇದು. ಇದನ್ನು ಒಂದು ಪಾತ್ರೆಗೆ ಇನ್ನೊಂದು ಪಾತ್ರೆ ಶಿಫ್ಟ್ ಮಾಡ್ಕೊಂಬಿಟ್ಟು ಅದ್ರಲ್ಲಿ ಸ್ವಲ್ಪ ಹಾಕ್ಬು ಅದರಲ್ಲೇ ಉಳಿಸ್ಬಿಟ್ಟು ಸ್ವಲ್ಪ ಮಸಾಲೆದೆಲ್ಲ ಎಣ್ಣೆದೆಲ್ಲ ಚಿಕನ್ ಎಲ್ಲ ಅಲ್ಲಿಂದ ಕೆಳಗಡೆ ಬಿಟ್ಟಿದ್ದೀವಿ. ಅದು ಬಿಟ್ಟಿದ್ಮೇಲೆ ಅನ್ನ ಬಸ್ಕೊಂಡಿದ್ದಿತ್ತಲ್ಲ, ಈಗ ಅನ್ನ ಹಾಕ್ಕೊತಾ ಇದ್ದೀವಿ. ಲೇಯರ್ ಲೇಯರಾಗಿ ಹಾಕೋಬೇಕಲ್ವ, ಹಾಗಾಗಿ ಎರಡು ಲೇಯರೇನೋ ಮಾಡ್ಕೊಂಡ್ವಿ ಅಷ್ಟೇ. ಅದಕ್ಕೆ ಫಸ್ಟು ಅನ್ನ ರೈಸ್ ಅದನ್ನು ಕೆಳಗಡೆ ಇರೋದೇನೋ ಮಸಾಲೆ ಕಾಣ ಕಾಣದೇ ಇರೋ ರೀತೀಲಿ ಚೆನ್ನಾಗಿ ಕ್ಲೀನಾಗೆಲ್ಲ ಫುಲ್ ರೈಸ್ ಕವರ್ ಮಾಡಿದ್ವಿ. ಇದು ನಾವು ಫಸ್ಟ್ ಟೈಮ್ ಈ ಥರ ಬಿರಿಯಾನಿ ಮಾಡಿರೋದು ಫ್ರೆಂಡ್ಸ್. ಲೇಯರ್ ಬಿರಿಯಾನಿ, ಮಾಮೂಲಿ ಬಿರಿಯಾನಿ ಮಾಡಿದ್ದೀವಿ, ಆದರೆ ಲೇಯರ್ ಬಿರಿಯಾನಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಮಾಡಿರೋದು. ಸಖತ್ತಾಗಿ ಬಂದಿತ್ತು ಮಾತ್ರ. ಕಲರ್ ಗಿಲ್ಲರ್ ಏನು ಹಾಕಿಲ್ಲ, ಕಲರ್ಲೆಸ್ಸು ಮನೆ ಬಿರಿಯಾನಿ ಫ್ರೆಂಡ್ಸ್, ಸೂಪರಾಗಿತ್ತು. ಈ ರೀತಿ ಒಂದ್ಸತಿ ಮನೇಲಿರೋ ಐಟಮ್ ಮಾಡ್ಕೊಂಡು ತಿಂದು ನೋಡಿ, ರುಚಿಯಾಗಿ ಇರುತ್ತೆ. ನಾವು ಹೋಟ್ಲಲ್ಲಿ ತಿಂದು ತಿನ್ನೋಣ, ಹೋಟ್ಲಲ್ಲಿ ಯಾವಾಗಾರು ಅಪರೂಪಕ್ಕೆ ಏನಾರು ಫಂಕ್ಷನ್ ಏನಾರು ಇದ್ದಾಗ ಹೋಗಿ ತಿನ್ಕೊಂಬರೋಣ, ಏನೋ ಪಾರ್ಟಿ ಏನಾರು ಇದ್ದಾಗ ತಿನ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಒಂದು ಲೇಯರ್ ಅನ್ನ ಆದಮೇಲೆ ಅದಕ್ಕೆ ಫ್ರೈ ಮಾಡಿ ಈರುಳ್ಳಿ, ನೆಕ್ಸ್ಟು ಉಳಿದಿರ್ತಕ್ಕಂಥ ಚಿಕನ್ನು ಮಸಾಲೆ ಎಲ್ಲ ಫುಲ್ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎರಡು ಲೇ ಎರಡು ಲೇಯರಿಗೆ ಹಾಕ್ಕೊಂಡಿದ್ದೀನಿ ಚಿಕನ್ನು. ನೆಕ್ಸ್ಟ್ ಫುಲ್ ರೈಸ್ ಹಾಕ್ಬಿಟ್ಟು ಅದ್ರ ಮೇಲೆ ಫುಲ್ ಈರುಳ್ಳಿ ಫ್ರೈ ಮಾಡಿರೋದನ್ನೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಅದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಸಖತ್ ಏನಾರು ವೆಯ್ಟ್ ಇರೋ ಅಂಥದ್ದು ಏನಾದ್ರು ಇದ್ದರೆ ಅದ್ರ ಮೇಲಿಟ್ಟು ಕೈ ಬಿಡಿ. ಏನಾದ್ರು ಇಲ್ಲ ನೀರು ತುಂಬಿಟ್ಟು ಒಂದು ಪಾತ್ರೆಲಾದ್ರು ಏನಾದ್ರು ಆಯಿತು ಇಡಿ, ಇಲ್ಲ ಒಂದು ಕಲ್ಲಿದ್ದರೆ ಕಲ್ಲಿಡಿ. ಈ ರೀತಿಯಾಗಿ ನೋಡಿ ಲೇಯರ್ ಮಾಡಿಬಿಟ್ಟು ಈ ರೀತಿ ಈರುಳ್ಳಿ ಫ್ರೈ ಮಾಡೋದು ಉಳ್ದಿರೋ ಅಂತ ಈರುಳ್ಳಿ ಅಷ್ಟನ್ನು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ವೆಯ್ಟ್ ವೆಯ್ಟ್ ಕಲ್ಲು ಇಟ್ಬಿಟ್ಟು ಮುಚ್ಚಿ ಕೈ ಬಿಟ್ಟೆ ಫ್ರೆಂಡ್ಸ್. ಸಖತ್ತಾಗಿತ್ತು ಮಾತ್ರ. ಹೋಟ್ಲಿಗೆ ಎಂಥ ಬಿರಿಯಾನಿ ಫ್ರೆಂಡ್ಸ್, ಮನೇಲಿ ತಿಂದ್ರೇ ಅದು ಒಂಥರ ಸಂಪೂರ್ಣವಾಗಿ ತಿನ್ನಂಗೆ. ನೋಡಿ ಈ ರೀತಿ ವೆಯ್ಟ್ ಇಟ್ಟು ಬಿಟ್ಟು ಫುಲ್ ಕಮ್ಮಿ ಉರಿಲಿ ಇಟ್ಟು ಅದನ್ನೆಲ್ಲ ಮಾಡಬೇಕು. ಹಾಗೆ ಫ್ರೆಂಡ್ಸ್ ನೋಡಿ ಈ ರೀತಿ ಮಾಡಿಬಿಟ್ರೆ ಯಾವ ಬಿರಿಯಾನಿ ಬೇಕು ಫ್ರೆಂಡ್ಸ್ ನಾವು ಹೊರಗಡೆ ಹೋಗಿ ತಿನ್ನೋದ್ರಿಂದ. ನೋಡಿ ಫುಲ್ ರೆಡಿ ಆಗೋಗಿದೆ ಆಲ್ರೆಡಿ. ನೋಡಿ ಚೆನ್ನಾಗಾಗಿದೆ, ಚೆನ್ನಾಗೆಲ್ಲ ದಮ್ ಕಟ್ಬಿಟ್ಟಿದ್ವಿ. ಇದನ್ನು ನಾವು ಈಗ ಕೆಳಗಡೆ ಇಳಿಸ್ಕೊಂಬಿಟ್ಟು ಕ್ಲೀನಾಗಿ ಅದನ್ನು ಗುರಾಡ್ಕೊಳ್ತಾ ಇದ್ದೀವಿ. ಎಲ್ಲ ಫುಲ್ ಮಿಕ್ಸ್ ಮಾಡ್ತಿದ್ದೀವಿ. ನೋಡಿ ಇದಕ್ಕೆ ಕಲರ್ ಗಿಲ್ಲರ್ ಏನು ಹಾಕಿಲ್ಲ, ಒರಿಜಿನಲ್ ಕಲರ್ ಇರೋದ್ರಿಂದ ನೋಡಿ ಫ್ರೆಂಡ್ಸ್ ಈ ಕಲರ್ ಆಗಿದೆ, ಸಖತ್ತಾಗಿತ್ತು ಮಾತ್ರ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ಮನೆ ಬಿರಿಯಾನಿ ಹೆಂಗಿತ್ತು ಅಂತೇಳಿ, ಲೇಯರ್ ಬಿರಿಯಾನಿ. ನೋಡಿ ಫ್ರೆಂಡ್ಸ್, ನಮ್ಮಕ್ಕ ಕ್ಲೀನಾಗಿ ಗುರಾಡ್ತಾ ಇದ್ದಾಳೆ ಎಲ್ಲ ಚೆನ್ನಾಗಿ. ಇದು ಫುಲ್ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ. ಕೆಳಗಡೆ ಎಲ್ಲ ಚಿಕನ್ ಎಲ್ಲ ಇದ್ವಲ್ಲ ಇದೆಯಲ್ಲ, ಚಿಕನ್ ಅದು ಚೆನ್ನಾಗಿ ಬೆಂದಿತ್ತು ಫ್ರೆಂಡ್ಸ್. ಅದು ಚಿಕನ್ ಎಲ್ಲ ಪೀಸೆಲ್ಲ ಹಿಂಗೆ ಎಲ್ಲ ಉದುರೋಗ್ತಿತ್ತು, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿತ್ತು ಅಂತೇಳಿ, ಸೂಪರಾಗಿತ್ತು ಫ್ರೆಂಡ್ಸ್. ನಾವು ಕಬಾಬ್ ತಿಂತಾಯಿದ್ವಿ, ಬಿರಿಯಾನಿಗಿರೋ ಪೀಸೇ ತಿಂತಿರಲಿಲ್ಲ. ನಾವು ಈ ಥರ ಮನೇಲಿ ಮಾಡ್ಕೊಂಡು ತಿಂದಿದ್ದರಿಂದ ಬರೀ ಬಿರಿಯಾನಿಗಿರೋ ಪೀಸು ಸಹ ತಿಂದ್ವಿ. ನಾವು ನಿಜವಾಗ್ಲೂ ಹೇಳ್ತಿರೋದು, ಕಬಾಬ್ ಇರೋ ಕಬಾಬೇ ತಿಂದಿಲ್ಲ ನಾವು, ಈ ಥರ ಬಿರಿಯಾನಿ ಒಳಗಿರೋ ಪೀಸೇ ತಿಂದ್ವಿ. ನೀವು ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ಹಿಂದೆ ಇದೇ ಥರ ಒಳ್ಳೊಳ್ಳೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಬಿರಿಯಾನಿ ನೀವು ಟ್ರೈ ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಲೇಬೇಕು, ಪ್ಲೀಸ್ ಹೇಳಿ. ಓಕೆ ಫ್ರೆಂಡ್ಸ್, ನೋಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಆಗಿದೆ. ಕಬಾಬು ಸಹ ಮಾಡಿದ್ವಿ ನೋಡಿ, ಊಟಕ್ಕೆ ನಿಮಗೆ ತೋರಿಸ್ತೀವಿ. ನೋಡಿ ಸಕ್ಕತ್ತಾಗಿತ್ತು, ಟೇಸ್ಟ್ ಮಾತ್ರ ಸೂಪರ್ ಫ್ರೆಂಡ್ಸ್. Okay, bye.